ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ಯರಗನಹಳ್ಳಿ, ಮೈಸೂರು ನಗರ ಇಲ್ಲಿ ಇರುವ ಸಿದ್ದೇಶ್ವರ ನ್ಯಾಯಬೆಲೆ ಅಂಗಡಿಗಳಲ್ಲಿ ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ಎದುರಾಗುತ್ತವೆ. ಇದರ ಬಗ್ಗೆ ಇಂದು ಮುಂಜಾನೆ 5:30ರಲ್ಲಿ ನಮ್ಮ ಬಳಗದ ಸದಸ್ಯರಾದ ಪ್ರಕಾಶ್ ರವರು ಪಡಿತರ ಅಕ್ಕಿಯನ್ನು ತೆಗೆದುಕೊಳ್ಳುವ ಸಿದ್ದೇಶ್ವರ ನ್ಯಾಯಬೆಲೆ ಅಂಗಡಿಗೆ ಹೋಗಿದ್ದಾಗ ಜನರು ಸರದಿ ಸಾಲಿನಲ್ಲಿ ನಿಂತಿರುವ ದೃಶ್ಯ ನೋಡಿ ಹಾಗೂ ಅವರವರ ಸಮಸ್ಯೆಗಳ ಬಗ್ಗೆ ಒಬ್ಬರಿಗೊಬ್ಬರು ಗಟ್ಟಿಯಾಗಿ ಮಾತನಾಡುವುದನ್ನ ನೋಡಿ ಈ ಸಮಸ್ಯೆಯನ್ನ ಏನಾದರೂ ಮಾಡಿ ಬಗೆಹರಿಸಬೇಕು, ನಮ್ಮ ಅಧ್ಯಕ್ಷರಿಗೆ ತಿಳಿಸಲೇಬೇಕು ಎಂದು ಮುಂಜಾನೆ 5:30ರಲ್ಲಿ ನಮಗೆ ಕರೆ ಮಾಡಿ ಸಂಪೂರ್ಣ ವಿಷಯವನ್ನ ತಿಳಿಸಿದಾಗ ನಾವು ನಮ್ಮ ಬಳಗದ ಸದಸ್ಯರು ಮಂಜುನಾಥ್ ರವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿ ನೋಡಿದಾಗ ಪಡಿತರ ಅಕ್ಕಿಯನ್ನ ತೆಗೆದುಕೊಳ್ಳಲು ಮುಂಜಾನೆ 5 ಗಂಟೆಯಿಂದ ಸುಮಾರು 250ರಿಂದ 300 ಜನರನ್ನ ನೋಡಿ ಪ್ರಶ್ನೆ ಮಾಡಿದಾಗ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಸಮಸ್ಯೆಗಳ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಆದರೆ ದುರಂತವೆಂದರೆ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಯಾವುದೇ ರೀತಿಯ ಜವಾಬ್ದಾರಿ ಇಲ್ಲದೆ ಪುಕ್ಕಟಿ ಸಂಬಳವನ್ನ ಪಡೆಯುತ್ತಿದ್ದಾರೆ. ಪಡಿತರದಾರರು ಕೆಲವರು ಮಾತನಾಡಿ, ನಮಗೆ ಬೆಳಿಗ್ಗೆ ಮತ್ತು ಸಂಜೆ 2 ಬಾರಿ ಅಕ್ಕಿಯನ್ನ ಕೊಟ್ಟರೆ ಸಮಸ್ಯೆಗಳನ್ನ ದೂರ ಮಾಡಬಹುದು. ಆದರೆ ಕಳೆದ 5-6 ತಿಂಗಳಿಂದ ಬೆಳಿಗ್ಗೆ ಮಾತ್ರ ಕೊಡುತ್ತಿದ್ದಾರೆ. ದಯವಿಟ್ಟು 2 ಬಾರಿ ಅಕ್ಕಿಯನ್ನ ಕೊಟ್ಟರೆ ಯಾವುದೇ ಸಮಸ್ಯೆವಿಲ್ಲದೆ ನಿಮ್ಮಿಂದಾದರೂ ಸಮಸ್ಯೆಗಳು ದೂರ ಆಗಲಿ ಎಂಬುದು ನಮ್ಮ ಬೇಡಿಕೆ ಎಂದು ತಿಳಿಸಿದರು. ಈ ವಿಷಯವಾಗಿ ನ್ಯಾಯಬೆಲೆ ಅಂಗಡಿ ಮಾಲೀಕರನ್ನ ಕೇಳಿದಾಗ ನಾವು ಮೇಲಾಧಿಕಾರಿಗಳ ಸೂಚನೆ ಕೊಟ್ಟಿರುವ ಹಾಗೆ ಸಮಯಕ್ಕೆ ಸರಿಯಾಗಿ ಕೊಡುತ್ತೇವೆ. ನಾವು 15 ದಿನಗಳ ಕಾಲ ಅಕ್ಕಿಯನ್ನು ವಿತರಣೆ ಮಾಡಲು ನಿರ್ದೇಶನ ಮಾಡಿದ್ದಾರೆ. ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ 2 ಬಾರಿ ಅಕ್ಕಿಯನ್ನ ಕೊಟ್ಟರೆ ಕೇವಲ 4-5 ದಿನಗಳಲ್ಲಿ ತೀರಿ ಹೋಗುತ್ತದೆ. ಹಾಗಾಗಿ 6ನೇ ದಿನ ಜನರು ಬಂದಾಗ ಅಕ್ಕಿ ಇರುವುದಿಲ್ಲ. ಇಂತಹ ಸಮಸ್ಯೆಗಳು ಎದುರಾಗುತ್ತವೆ. ಆದ್ದರಿಂದ ಪ್ರತಿದಿನ ಬೆಳಿಗ್ಗೆ ಕೊಡಲು ತೀರ್ಮಾನವನ್ನ ಮಾಡಲಾಗಿದೆ ಎಂದು ಹೇಳಿದರು. ಇಂತಹ ಸಮಸ್ಯೆಗಳಿಗೆ ಮೇಲ್ಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮುಂಜಾಗ್ರತೆಯನ್ನ ವಹಿಸುವುದು ಸೂಕ್ತ. ಈ ಕೂಡಲೇ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳು ಮಧ್ಯಪ್ರವೇಶಿಸಿ ಪ್ರತಿದಿನದ ಈ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಳಲು ಮುಂದಾಗಬೇಕು ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರಾದ ಡಿಪಿಕೆ ಪರಮೇಶ್ ಅವರು ಉಗ್ರವಾಗಿ ಖಂಡಿಸಿ ಒತ್ತಾಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಬಳಗದ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್ ಹಾಗೂ ಪ್ರಕಾಶ್ ರವರು ಉಪಸ್ಥಿತರಿದ್ದರು. ವರದಿಗಾರರು ಜೆಬಿ ದೇವೇಂದ್ರ ಕುಮಾರ್.
ಬನ್ನಿ.
ಚೀಲ ತರಕ್ ಹೋಗಿತ್ತಾವ ಅಕ್ಕ, ಏನ್ ಹಿಂಗ್ ಕೂತ್ಕೊತಿದಾರಲ್ಲ?
ಏನ್ ಮನುಷ್ಯನ್ಗೆ ಒಂಚೂರಾದ್ರೂ ಇದಿಲ್ಲ ಅಂತಂದ್ರೆ.
ಬೆಳಿಗ್ಗೆ ಬಂತ.
ಓಟ್ ಹಾಕಾಗ ಈಗ ಮಾತಾಡ್ತಿರಲ್ಲ, ಹಂಗೆ ಓಟ್ ಹಾಕಾಗ ಬಂದಾಗ ಬಂದಾಗ ಮಾತಾಡಕ್ಕಾಗಲ್ವಾ? ಮಾತಾಡಕ್ ನಿಮ್ಗೆಲ್ಲ ಹಕ್ಕು ಸಂವಿಧಾನ ಇರಲ್ವಾ? ಹೇಳಿ. ಎಲ್ಲಿ ಮಾತಾಡ್ದಾರವ? ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇದು ಯರಗನಹಳ್ಳಿ ಗ್ರಾಮದಲ್ಲಿ ಇರತಕ್ಕಂಥ ನ್ಯಾಯಬೆಲೆ ಅಂಗಡಿ, ಸಿದ್ದರಾಜ್ ಅವರ ನ್ಯಾಯಬೆಲೆ ಅಂಗಡಿ. ಇಲ್ಲೆಲ್ಲ ನೋಡಿ ಮತದಾರ ಬಂಧುಗಳು ಸುಮಾರು ಎಷ್ಟೊತ್ತಿಂದ ಬಂದಿದ್ರವ? 5 ಬೆಳಗ್ಗೆ ಮುಂಜಾನೆ 5 ಗಂಟೆಯಿಂದ ಬಂದು ಪಡಿತರ ಅಕ್ಕಿ ಕಡೆ ಪಡೆಯಲಿಕ್ಕೋಸ್ಕರ ಬಂದಿದ್ದಾರೆ. ಆದರೆ ನ್ಯಾಯಬೆಲೆ ಅಂಗಡಿ ಮಾಲೀಕರು ಸುಮಾರು 7:15ಕ್ಕೆ ಅಂಗಡಿಯನ್ನು ಓಪನ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳೀಯ ನಿವಾಸಿಗಳು ಏನು ಪಡಿತರ ಅಕ್ಕಿ ತಗೊಳಕ್ಕಂತ ಅರ್ಹತೆ ಇದೆ, ಅವ್ರು ಏನು ಮಾತಾಡ್ತಾರೆ ಅದ್ರ ಮೇಲೆ ನಮ್ಮ ಸುದ್ದಿ ಪ್ರಚಾರವಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಂದುವರಿಸ್ತೀನಿ.
ಅದೇ ಸ್ವಾಮಿ, ಎರಡು ಟೈಮ್ ಕೊಡಕ್ ಮಾಡೋದು, ಬೆಳಿಗ್ಗೆ ಸಾಯಂಕಾಲ ಮಾತ್ರ ನಮ್ಗೊಂದು ಅನುಕೂಲ ಆಯ್ತು ಸರ್. ಅದೊಂದು ಇನ್ನೇನಿಲ್ಲ, ಇನ್ನೇನ್ ತೊಂದರೆ ಇಲ್ಲ.
ಹಾ, ಯಾವ್ದು?
8311. Jagadish sir ಅಂತ.
ಏನು ಪಡಿತರ ಅಕ್ಕಿ ವಿತರಣೆ ಮಾಡ್ತಾ ಇದ್ರಿ ಪ್ರತಿದಿನ? ಯಾವ ಸಂದರ್ಭಕ್ಕೆ ನೀವು ಅಂಗಡಿ ಓಪನ್ ಮಾಡೋದು?
ನಾವು 7 ಗಂಟೆ.
ಪ್ರತಿದಿನ 7 ಗಂಟೆ.
ಇನ್ನೂ ಬೇಗನೆ ಮಾಡ್ತೀವಿ.
ಹಾ,
ಅಭಿಪ್ರಾಯ ಇವ್ರನ್ನೇ ಕೇಳ್ಬಿಟ್ರೆ ಒಳ್ಳೇದು.
ಅದಕ್ಕೆ ಈಗ ಅವ್ರನ್ನ ಕೇಳ್ತಾ ಇದೀನಿ. ನನಗೆ 5:30ಗೆ ಫೋನ್ ಮಾಡಿದ್ರು. ನಮಗೆ ಮುಂಜೆ ಎದುರು ಕೇಳ್ತೀನಿ, ಎಂಜರಿದ್ದೇನೆ. ಅವರು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದಾರ ಇಲ್ವಾ ನೇರವಾಗಿ ಹೇಳಿ. ಅವ್ರು ತಪ್ಪಾಗಿದ್ರೆ ಅವ್ರಿಗೆ ಹೇಳೋಣ, ಇಲ್ಲ ಬೇರೆ ಏನಾರು ಈ ನೆಟ್ವರ್ಕ್ ಸಂಬಂಧಪಟ್ಟಂಗೆ ಸರ್ವರ್ ಸಂಬಂಧಪಟ್ಟಂಗೆ ಆದ್ರೆ ಅವ್ರಿಗೆ ಹೇಳೋಣ. ಅನ್ಯಾಯ ಇರೋ ಕಡೆ ನಾವು ಖಂಡಿಸೋದು ನಮ್ಮ ಧರ್ಮ. ನೀವು ಇರೋದನ್ನ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ಹಿಂಗೆ ನರಳಿ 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 ಹಿಂಗೆ ಒದ್ದಾಡ್ತೀವಿ ಅಂದ್ರೆ ಅದು ನಿಮಗ್ ಬಿಟ್ಟದ್ದು. ಏನ್ ಗೆಳೆಯರೆ?
ನಾವು ಆಚೆನೇ ಇರ್ತೀವಿ, ನೀವು ಅವ್ರ ಅಭಿಪ್ರಾಯನೇ ಕೇಳ್ಕೊಬಿಡ್ಬೋದು.
ಇಲ್ಲ ಇಲ್ಲ, ನೇರವಾಗಿ ನಮ್ದು ನೇರ ಹೇಳ್ರವ, ಏನ್ ಸಮಸ್ಯೆ, ಯಾರು ಮಾತಾಡ್ತೀರಿ ಮಾತಾಡಿ. ಆಮೇಲೆ ನಾವು ಹೋದ್ಮೇಲೆ ಬರೋ ತಿಂಗಳು ನಮ್ಗೆ ಅಕ್ಕಿ ಕೊಡಲ್ಲ ಗಿಕ್ಕಿ ಕೊಡಲ್ಲ ಅಂದ್ರೆ ಅದನ್ನು ಹೆದರ್ಕೋಬೇಡಿ. ಅಂದ್ರೆ ಅವ್ರ ಮನೆಯಿಂದ ಕೊಡಲ್ಲ ಅವ್ರ ಅಕ್ಕಿನ, ಸರ್ಕಾರದ್ದು ನಾವು ಕಟ್ಟೋ ತೆರಿಗೆಯಿಂದ ಖರೀದಿ ಮಾಡಿರ್ತಕ್ಕಂಥ ಅಕ್ಕಿ ಕೊಡೋದವ್ರು. ಮಾತಾಡೋರು ನೇರವಾಗಿ ಮುಂದೆ ಮಾತಾಡಿ. ಯಾರೇ ಮೊದ್ಲು ಮಾತಾಡ್ತೀನಿ ಅಂದವರು ಮಾತಾಡ್ಸಿ, ಸಂಕೋಚ ಪಟ್ಕೋಬೇಡಿ. ಹೇಳಿ ಗೆಳೆಯರೆ.
ಹೌದು ಸರ್, 5:30 ಬಂದ್ರು ನಾವು ಇಲ್ಲಿಂದ ಈಗ.
ಹಾ,
ಅವಾಗಿಂದ ಕಾಯ್ತಾ ಕುಂತಿ 7 ಗಂಟೆ ಫೋನ್ ಮಾಡೋರು ಬರಲಿಲ್ಲ ಅವರು. ಈಗ ಬಂದಿದ್ದಾರೆ.
ಹ್ಮ್ ಹ್ಮ್
ಈಗ ಬಂದವರು ಅಕ್ಕಿ ದೀಪ ತಗೊಂಡು ಈಗ ಮಾಡಿದ್ರು ಸರ್ ಅವರು.
ಹ್ಮ್ ಈಗ ಯಾವ ರೀತಿ ಅಕ್ಕಿ ಕೊಡ್ತಾ ಇದಾರೆ ಅವರು?
ಹಾಂ ಸರ್, ಮೊದಲು ಅವರು ಐಟಮ್ ಕೊಡ್ತಾಯಿದ್ರು, ಬೆಳಗ್ಗೆ ಸಂಜೆ ಕೊಡ್ತಾಯಿದ್ರು.
2 ಟೈಮು. ಹಾ
ಈಗ ಬೆಳಗ್ಗೆ ಸಂಜೆ ಕೊಡ್ತಾರೆ, ಬೆಳಗ್ಗೆ ಒನ್ ಟೈಮೇ ಕೊಡ್ತಾರೆ. ಈಗ ಕೆಲ್ಸಕ್ಕೆ ಹೋಗೋರೆಲ್ಲ ತೊಂದರೆ ಆಗುತ್ತೆ ನಮಗೆ ಈಗ, ನಾವು ಕೂಲಿ ಮಾಡೋರು.
ಹಾ ಹ್ಮ್ ಹ್ಮ್ 2 ಟೈಮ್ ಕೊಡ್ತಿದಾಗ ತೊಂದರೆ ಐತಿರ್ಲಿಲ್ವಾ?
ಹೌದು ಸರ್, ಅಷ್ಟೇ ಈಗ. ಇಲ್ಲ ಸರ್, ನಮ್ಗೆ ತೊಂದರೆ ಆಗ್ತಾರೆ ನಮಗೆ ಸರ್.
ಯಾವಾಗ್ನಿಂದ ಒನ್ ಟೈಮ್ ಬರ್ತಾ ಇರೋದವರು?
ಇದು ಒಂದು 5-6 ತಿಂಗಳಿಂದ ಹಿಂಗೆ ಮಾಡ್ತಾರೆ ಸರ್.
5-6 ತಿಂಗಳಿಂದ ಒನ್ ಟೈಮ್ ಕೊಟ್ಟಿರೋದ್ರಿಂದ ನಿಮ್ಮೆಲ್ಲ ಪಡಿತರ ಚೀಟಿದಾರರಿಗೆ ತೊಂದರೆ ಆಗ್ತೈತೆ.
ಹೌದು. ಹೌದು ಹೌದು ಸರ್, ಹೌದು ಹೌದು.
ಇದಕ್ಕೆ ನೀವೇನು ನಿಮ್ಮ ಅನಿಸಿಕೆ ಏನಂತೀರಿ?
ನಿಮಗೆ ಇದು ಎರಡು ಟೈಮ್ ಕೊಟ್ಟರೆ ಸರ್ ನಿಮ್ಗೆ ಭಾಳ ಅನುಕೂಲ ಆಗುತ್ತೆ. ಒನ್ ಟೈಮ್ ಕೊಟ್ಟರೆ ಆಗಲ್ಲ ಸರ್ ನಮಗೆ. ಇದು ಕೆಲ್ಸಕ್ಕೆ ಹೋಗಿರ್ತಾರೆ, ಮನೇಲಿ ಹೆಂಗಸ್ರು ಮನ್ಸು ಬರ್ತಾರಲ್ಲ, ಅವ್ರಿಗೂ ತೊಂದರೆ ಇರುತ್ತೆ ಸರ್ ಇದು.
ಹಾ
ಕೆಲಸ ಕಾರ್ಯ ಹೋಗೋಕ್ಕೆ ಅನುಕೂಲ ಆಗುತ್ತೆ ನಮಗೆ. ಎರಡು ಟೈಮ್ ಕೊಟ್ಟರೆ ಸರಿ. ನಾವು ಬೆಳಗ್ಗೆನೇ ಇವಾಗ ಮೊದಲೆಲ್ಲ ಕೊಡ್ತಾಯಿದ್ರು.
ಈಗ 2 ಟೈಮ್ ಕೊಡ್ತಾ ಇಲ್ಲ. ಹಾ,
ನಾವು ಬೇರೆ ಡಿಪೋವಲ್ಲಿ ಇದ್ದೋ, ಇಲ್ಲೇ ಹಾಕಿಸ್ಕೊಂಡೋ ಚೆನ್ನಾಗಿ ಕೊಡ್ತಾರೆ, ಏನು ತೊಂದರೆ ಏನಿಲ್ಲ. ಆದರೆ ನಮ್ಗೆ ಎರಡು ಟೈಮ್ ಕೊಡಲಿ ಸರ್.
2 ಟೈಮ್ ಕೊಟ್ರೆ ಅನುಕೂಲ ಆಗುತ್ತೆ, ತೊಂದರೆ ಆಗಲ್ಲ ಅಂತ ಹೇಳ್ತಾ ಇದ್ರಿ.
ಅನುಕೂಲ ಆಗುತ್ತೆ ಅಷ್ಟೆ.
ಮೊದಲಿನಂಗೆ ಒಂದು ಎರಡು ಟೈಮ್ ಕೊಟ್ಟರೆ ಅವ್ರಿಗೂ ತೊಂದರೆ ಇರೋಕ್ಕಿಲ್ಲ, ನಮಗೂ ತೊಂದರೆ ಇರೋಕ್ಕಿಲ್ಲ ಅಲ್ವಾ? ಎರಡು ಟೈಮ್ ಕೊಡೋಂಗೆ ವ್ಯವಸ್ಥೆ ಮಾಡಿ.
ಕೂಲಿ ಕೆಲ್ಸಕ್ಕೆ ಹೋಗೋದು ಸಿಗೋದೇ ಭಾನುವಾರ ಒಂದಿನ. ಅವತ್ತು ನೋಡಿ 5:30ಗೆ ಬಂದೆ ನಾನು. ಈಗ 7:30 ಆಗಿರ್ಬೇಕು, 2 ಗಂಟೆ ಆಯ್ತು. ಇನ್ನೂ 2 ಅವರ್ ಇನ್ನೂ 2 ಅವರ್ ನಿಂತ್ಕೋಬೇಕಾಗತ್ತೆ.
2 ಗಂಟೆ ನಿಂತಿದ್ದೀರಾ.
ಮುಂಚೆ ಕೊಡ್ತಾಯಿದ್ರು, ಈಗ ಒಂದು 2-3 ತಿಂಗಳಿಂದ ಒನ್ ಟೈಮ್ ಕೊಡ್ತಾ ಇದ್ದಾರೆ. 2 ಟೈಮ್ ಕೊಟ್ಟರೆ ಸರಿಯಾಗತ್ತೆ ಸರ್.
ಕೊಟ್ರೆ ಅದೇ ಎಲ್ಲ ಕೇಳೋದ
ಸಮಸ್ಯೆ ಬಗೆಹರಿತದೆ ಅಂತ
ಬಗೆಹರುತ್ತೆ.
ಸೋಮವಾರದಿಂದ ಶನಿವಾರ ತನಕ ನಾವು ಕೆಲ್ಸಕ್ಕೆ ಹೋಗೋರು. ಇವಾಗ ಭಾನುವಾರ ಒಂದ್ ದಿವಸ ರಜಾ ಇರುತ್ತೆ. ಆ ಒಂದ್ ದಿವಸನೂ ನಮ್ಗೆ ರೆಸ್ಟ್ ಮಾಡಲ್ದಿಲ್ದಂಗೆ ಇಲ್ಲಿ ಬಂದು 5 ಗಂಟೆಯಿಂದ ಕಾಯ್ಬೇಕಂತ ನಿಂತ್ಕೋಬೇಕು. ಇವಾಗ ಭಾನುವಾರ ಬಿಟ್ರೆ ನೆಕ್ಸ್ಟ್ ಭಾನುವಾರ ತನಕ ನಾವು ಕಾಯ್ಬೇಕು. ನಮ್ಗೆ ಅಕ್ಕಿಯಿಂದ ಏನು ತೊಂದ್ರೆ ಇಲ್ಲ. ನಮ್ಗೆ ಸಮಸ್ಯೆ ಏನು, 2 ಟೈಮ್ ಕೊಡಿ. ಮಧ್ಯಾಹ್ನ ಟೈಮ್ ನಾವ್ ಏನಾರ ಲೀವ್ ಕೇಳ್ಕೊಂಡು ಒಂದ್ ಅರ್ಧ half an hour 1 hour ಕೇಳ್ಕೊ ಬರ್ತೀವಿ. ಅಷ್ಟ್ ಬಿಟ್ರೆ ಇಲ್ಲಿ ಏನು ಸಮಸ್ಯೆ ಇಲ್ಲ. ನಮ್ಗೆ 2 ಟೈಮ್ ಬೇಕು. ಇವಾಗ ನಮ್ಗೆ ಒಬ್ರಿಂದ ಎಲ್ಲಾರ್ಗು ನೋಡಿ ಎಷ್ಟು ಜನ ನಿಂತಿದ್ದಾರೆ. ಇವತ್ ಬಿಟ್ರೆ ನೆಕ್ಸ್ಟ್ ಭಾನುವಾರ ತನಕ ಅವರು ನಿಂತ್ಕೋಬೇಕಲ್ವಾ ಸರ್? ಅಷ್ಟೇ ನಮ್ಗೆ ಇಲ್ಲಿ ಸಮಸ್ಯೆ.
ಸಂಜೆ ಹೊತ್ತು ಟೈಮ್ ಕೊಟ್ರೆ ಬಂದು ನಾವು ತಗೊಳ್ಳೋ ಕೆಲಸ ಬದುಕು ಹೋಗ್ತೀವಿ ಅಣ್ಣ.
ಸಂಜೆ ಹೊತ್ತು ಕೊಟ್ರೆ ಅನುಕೂಲ ಆಗುತ್ತೆ ಸರ್ ಕೆಲ್ಸಕ್ಕೆ ಹೋಗೋರ್ಗೆ. ಒಂದ್ ವಾರಕ್ಕೆ ಒಂದೇ ದಿನ ನಮ್ಗೆ ರಜಾ ಸಿಗೋದು, ಮಧ್ಯದಲ್ಲಿ ನಮ್ಗೆ ರಜಾ ಕೊಡಲ್ಲ ಆಯ್ತಾ.
ಮನೆ ಕೆಲ್ಸಗಳಿಗೆ ಹೋಯ್ತೀವಿ, ಅವ್ರು ರಜಾ ಕೊಡಲ್ಲ.
ಸಂಜೆ ಕೊಟ್ರೆ ನಾವು ಸ್ವಲ್ಪ ಬೇಗ ಬಂದು ತಗೋತೀವಿ. ಒಂದು ಬೇಗ ಬಂದ್ರೆ 6:30ಗೆ ಬಂದ್ರು ಇಷ್ಟೊತ್ತಿಗೆ ಬಂದ್ರೆ ಕೊಡಲ್ಲ ಅಂತಾರೆ.
ಸಂಜೆ ಹೊತ್ತಾರು ಒಂದು ಬಂದು.
ನಮ್ಗೆ ಬರೋದೇ 6:30, 2 ಬಸ್ ಹತ್ಕೊಂಡ್ ಬರ್ಬೇಕು ನಾವ್ ಅಲ್ಲಿಂದ.
ಎಲ್ಲಿಂದ ಬರ್ತೀರಿ?
ವಿಕ್ರಾಂತಿಯಿಂದ ಕೆಲ್ಸಕ್ಕೆ ಹೋಗ್ಬಿಟ್ಟು ನಾವ್ ಬರ್ಬೇಕು.
ಹಾ
ಬಂದ್ ತಗೊಳ್ಳೋಷ್ಟ್ರಲ್ಲಿ 6:30 ಆಗುತ್ತೆ.
ಹಾ
ಇಷ್ಟೊತ್ತಿಗೆ ಬಂದ್ರೆ ನಾವು ಕೊಡಲ್ಲ ಅಂತಾರೆ, ರಜಾ ಹಾಕ ತಗೊಳ್ಳಿ ಅಂತಾರೆ. ನಮ್ಗಲ್ಲಿ ರಜಾ ಕೊಡಲ್ಲ.
ಹಾ,
ಬರೋದೇ ಭಾನುವಾರ ಒಂದ್ ದಿವಸ ನೋಡಿ, ಇಷ್ಟೊತ್ತಿಗೆ ಬಂದ್ರೆ 6 ಗಂಟೆಗೆ ಬಂದ್ರೆ ಇಲ್ಲಿ ನಿಂತಿದೀವಿ ನಾವು.
2 ಟೈಮ್ ಕೊಟ್ರೆ ನಿಮಗೂ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ ಸರ್.
ಯಾವ ಟೈಮಲ್ಲಾದ್ರೂ ಬಿಡುವಿದ್ದಾಗ ಬಂದು ತಗೋತೀರಿ.
ಒಂದ್ 7 ಗಂಟೆ ತನಕ ಕೊಟ್ರೆ ಸಾಕು ಸರ್, ಸಾಯಂಕಾಲದ ಹೊತ್ತು ನಾವು ಅಷ್ಟೊತ್ತಿಗೆ ಬಂದು ತಗೊಬಿಡ್ತೀವಿ.
ಹೇಳಿ.
ಸರ್ 2 ಟೈಮ್ ಮಾಡಿ ಸರ್ ಅಷ್ಟೇ. ಸಂಜೆ ಹೊತ್ತು ಸರಿ ಆಯ್ತದೆ.
2 ಟೈಮ್ ಕೊಟ್ರೆ ನಿಮ್ಗೆ ಅನುಕೂಲ.
ಕೂಡಿ ಹಾಡುವ, ಕುಣಿಯುತ್ತಾ ನಲಿಯುತ್ತಾ ಹೊಳೆಯುವ ಸೂರ್ಯನಂತೆ ಜಿಲ್ಲೆ ಸ್ವಚ್ಛ.
ಇದು ಸ್ವಲ್ಪ ಇಲ್ಲಿ ಸಮಯ ತಗತದೆ ಸಿಕ್ಕಾಪಟ್ಟೆ.
ಹೌದು ಸರ್, ಹೌದು. ಆಮೇಲೆ ಇವಾಗ ಏನಂದ್ರೆ ಇದಕ್ಕೆ ನೆರಳು ಮಾಡಿದ್ರೆ ಮಾತ್ರ ಬರೋದು.
ಹಾ ಹಾ, ಇಲ್ಲಾಂದ್ರೆ ಬರಲ್ಲ.
ನೆರಳು ಆಗ್ಬೇಕು ಇದಕ್ಕೆ. ಸ್ವಲ್ಪ ಒಬ್ರು ಬಿಟ್ಟು ಬರಲ್ಲ ಅಂದ್ರೆ 4 ಸಾರ್ ಮಾಡಿಬೇಕು.
ಹಾ, ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಯರಗನಹಳ್ಳಿ ಗ್ರಾಮ ಸಿದ್ದೇಶ್ವರ ನ್ಯಾಯಬೆಲೆ ಅಂಗಡಿ ಹತ್ರ ಏನು ಮತದಾರ ಬಂಧುಗಳು ಪಡಿತರ ಅಕ್ಕಿ ಪಡೆಯೋದಕ್ಕೋಸ್ಕರ ಸುಮಾರು 5 ಗಂಟೆಯಿಂದ ಬಂದು ನಿಂತಿದ್ದಾರೆ. ನಮಗೆ ಒಂದು 5:30ಗೆ ಕರೆ ಬರ್ತದೆ. ನಮ್ಮ ಬಳಗದ ಸದಸ್ಯರಾದಂಥ ಪ್ರಕಾಶ್ ಅವರು ಕರೆ ಮಾಡ್ತಾರೆ, ಅಧ್ಯಕ್ಷರೇ ಈ ರೀತಿ ಸಮಸ್ಯೆ ಇದೆ, ಯರಗನಹಳ್ಳಿ ಸಿದ್ದರಾಜ್ ಅವರ ಸಿದ್ದೇಶ್ವರ ಡಿಪೋ ಅಲ್ಲಿ ಸುಮಾರು 100ರಿಂದ 150 ಜನ ಕ್ಯೂವಲ್ಲಿ ನಿಂತಿದ್ದಾರೆ, 7 ಗಂಟೆ ಆದರೂ ತೆಗೆದಿಲ್ಲ, ತುಂಬ ಸಮಸ್ಯೆ ಇದೆ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಕೂಡಲೇ ನಾವು ಸ್ಥಳಕ್ಕೆ ಬಂದಿದ್ವಿ. ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು. ಆದರೆ ಇವ್ರು ಹೇಳ್ತಾ ಇದ್ದಾರೆ ನೋಡಿ, ಏನು ನಾವು ಥಮ್ಸಪ್ ಮಡಗ್ತೀವಿ, ಈ ಥಮ್ಸಪ್ ಒಬ್ಬೊಬ್ರದ್ದು ತಗೊಳ್ಳೋದೇ ಇಲ್ಲ. ಒಬ್ಬರದು ಥಮ್ಸಪ್ ತಗೊಳ್ಳೋ ತನಕ ಕಾನೂನುಬದ್ಧವಾಗಿ ಬೇರೆ ಪರ್ಯಾಯ ವ್ಯವಸ್ಥೆ ಮಾಡಿದ್ರೆ ಸುಮಾರು 10-15 ಜನಕ್ಕೆ ಅಕ್ಕಿ ಕೊಡ್ಬೋದು ಅಂತ ನಮಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ ಒಂದು. ಆಮೇಲೆ ಇವರೆಲ್ಲ ಸ್ಥಳೀಯರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಸ್ಥಳೀಯರ ಸಮಸ್ಯೆಗಳೇನು ಅಂದ್ರೆ, ಎಷ್ಟೋ ಜನ ಮಕ್ಕಳನ್ನ ಶಾಲೆ ಕಳ್ಸೋ ಅಂಥವ್ರು ಇಲ್ಲ ಅವರು ಬೇರೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗೋ ಅಂತ ಮಹಿಳೆಯರು ಜಾಸ್ತಿ ಇರೋದ್ರಿಂದ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಸುಮಾರು 4-5 ತಿಂಗಳಿಂದ ಒಂದು ಬಾರಿ ಅಕ್ಕಿ ಕೊಡ್ತಾ ಇದ್ದಾರೆ. ನಮ್ಗೆ 2 ಬಾರಿ ಕೊಟ್ರೆ ನಾವು ಮಧ್ಯಾಹ್ನದ ಹೊತ್ತಾದ್ರು ನಾವು ಬಂದು ಪರ್ಯಾಯವಾಗಿ ಅಕ್ಕಿ ತಗೋಬೋದು. ಒಂದು ಟೈಮ್ ಕೊಡ್ತಾ ಇರೋದ್ರಿಂದ ನಮ್ಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಎಷ್ಟೋ ಜನ ಮಹಿಳೆಯರು ಶಕ್ತಿ ಮೀರಿ ಬಹಳ ಧೈರ್ಯ ಮಾಡಿ ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಕೆಲವು ಕಡೆ ನೋಡ್ತಾ ಇದೀವಿ, ಯಾರಾದ್ರೂ ಗ್ರಾಹಕರು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಆ ಒಂದು ಪಡಿತರ ಅಕ್ಕಿ ಮಾಲೀಕರು ಎಷ್ಟೋ ಕಡೆ ಅಕ್ಕಿ ಕೊಡದೇನೆ ಅವ್ರಿಗೆ ನಿರಾಕರಿಸಿರೋದು ಸತ್ಯ. ಆದ್ರೆ ಇವರು ಆ ತರ ಅಲ್ಲ, ನಮ್ಗೆ ಮೇಲ್ನೋಟಕ್ಕೆ ನಮ್ಗೆ ಚಿರಪರಿಚಿತರಿದ್ದಾರೆ. ನಾವು ಪರಿಚಿತರಾಗ್ಲಿ, ಸಂಬಂಧಿಕರಾಗ್ಲಿ, ಪಕ್ಷದವರಾಗ್ಲಿ, ಯಾವುದೇ ಸಮಾಜದವರಾಗ್ಲಿ, ನಾವು ಅದಕ್ಕೆ ಯಾವ್ದು ಕೇರ್ ಮಾಡಲ್ಲ. ನಮ್ಗೆ ನ್ಯಾಯ, ನೀತಿ, ಧರ್ಮ ಬೇಕಾಗಿರೋದ್ರಿಂದ ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹೃದಯವಂತಿಕೆಯಿಂದ ನಾವು ಮನವಿ ಮಾಡ್ತೇವೆ. ಈಗ ಏನು ಇಲ್ಲಿ ಹೆಚ್ಚು ಬೇಸರ ವ್ಯಕ್ತಪಡಿಸಿರೋದು ಏನಪ್ಪಾ ಅಂದ್ರೆ, ನಮ್ಗೆ 2 ಟೈಮು ಬೆಳಗ್ಗೆ ಸಂಜೆ ಕೊಟ್ರೆ ಯಾವುದೇ ಸಮಸ್ಯೆ ಆಗಲ್ಲ, ಒಂದು ಟೈಮ್ ಕೊಡೋದ್ರಿಂದ ನಮ್ಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರೆ ಅದಕ್ಕೆ ತಾವೇನ್ ಹೇಳ್ತೀರಿ?
ತಿಂಗಳಿಂದಾನು ಮೊದ್ಲು ಏನ್ ಮಾಡ್ತಾ ಇದ್ದು ಅಂತಂದ್ರೆ, ಒಂದು ದಿನಕ್ಕೆ 250 ಜನ, 300 ಜನ ಒಂದಿನ ಸ್ಟಾರ್ಟಿಂಗ್ ಬಂದ್ರೆ 350 ಕಾರ್ಡು ಕೊಟ್ರೆ ದಾಖಲೆ ಇದೆ ನಮ್ಮ ಹತ್ರ. ಒಂದು ದಿನಕ್ಕೆ ಬೆಳಿಗ್ಗೆ ಸಂಜೆ ಕೊಟ್ರೆ 4 ದಿನಕ್ಕೆ ಪಡಿತರ ಮುಗಿದೋಗ್ತಾ ಇತ್ತು. ಬಂದ್ರೆ ಏನು ಒಂದ್ ವಾರ ಬಿಟ್ಕೊ ಬರೋರು, ಒಂದ್ ವಾರಕ್ಕೆ ತೀರೋಯ್ತಾ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ರು ನಮ್ಗೆ ಪಡಿತರ ಚೀಟಿದಾರರು. ಮತ್ತೆ ಪ್ರಶ್ನೆ ಮಾಡಿದಾಗ ಮತ್ತೆ ನಮ್ಮ ಏನು ನಮ್ಮ ಆಹಾರ ಇಲಾಖೆ ಏನ್ ಹೇಳ್ತದೆ ಅಂತ ಗ್ಯಾರಂಟಿ ಯೋಜನೆಯಲ್ಲಿ ಕನಿಷ್ಠ ಪಕ್ಷ 15 ದಿನ ಪಡಿತರ ವಿತರಣೆ ಮಾಡಲೇಬೇಕು ಅಂತ ನಮಗೆ ಕಟ್ಟಾಜ್ಞೆ ಮಾಡಿದ್ದಾರೆ ಆಹಾರ ಇಲಾಖೆ ನಮ್ಮ ನಿರೀಕ್ಷಕರು. ಅದ್ರ ಪ್ರಕಾರ ನಾವೇನ್ ಮಾಡ್ತೀವಿ, ಬೆಳಿಗ್ಗೆ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ ಅಂತ ಹೇಳಿ ನಾವು ಸಾಮಾನ್ಯವಾಗಿ, ನೀವು ನಾನು ಮಾತಾಡೋದೆಲ್ಲ ಪಡಿತರ ಚೀಟಿದಾರ ಕೇಳ್ಬೋದು, ನಾವು 6 ಗಂಟೆಗೆ ಅಂಗಡಿ ಓಪನ್ ಮಾಡ್ತೀವಿ. ಅಂಗಡಿಗೆ ಓಪನ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಇಲ್ಲಿ ಅಕ್ಕಪಕ್ಕದ ಮನೆಯವ್ರಿಗೆ ತುಂಬಾ ತೊಂದರೆ ಆಗುತ್ತೆ. ನಾವು 6 ಗಂಟೆಗೆ ಕೂಡ ಶುರು ಮಾಡಿದ್ರೆ 4 ಗಂಟೆಗೆ ಇಲ್ಲೆಲ್ಲ ಬಂದು ಠಿಕಾಣಿ ಹಾಕ್ತಾರೆ. ಅವರು ಇಲ್ಲಿ ಬಂದ್ರೆ ನಮ್ಗೆ ತೊಂದರೆ, ನಮ್ಮನ್ನ ನಿದ್ರೆಯಿಂದ ಏಳಿಸ್ರು, ನೀವು ಮಾಮೂಲಿ ಟೈಮ್ ತೆಗೀರಿ ಅಂತ ಅವರು ಇದ್ ಮಾಡೋದ್ರಿಂದ ನಾವು 7 ಗಂಟೆಗೆ ಏನು ನಮ್ಮ ನಿಯಮಾವಳಿ ಪ್ರಕಾರ ಟೈಮ್ ನಿಗದಿ ಮಾಡಿದಾರೋ 7 ಗಂಟೆಗೆ ನಾವು ಅಂಗಡಿ ಓಪನ್ ಮಾಡ್ತೀವಿ. ಒಂದೇ ದಿನ 250 ಬೆಳಿಗ್ಗೆ ಕೊಟ್ಟು, 150 ಕೊಟ್ಟು, ಸಂಜೆ 150 ಕೊಟ್ರೆ 300 ಆಯ್ತು. ನಮ್ಮಲ್ಲಿ 1200 ಪಡಿತರ ಚೀಟಿ ಇದೆ. 4 ದಿನ ಕನಿಷ್ಠ ಪಕ್ಷ 5 ದಿನಕ್ಕೆ ಮುಗ್ದೋಗುತ್ತೆ. ನಮ್ಮ ಆಹಾರ ಭದ್ರತೆಯಲ್ಲಿ ಕನಿಷ್ಠ ಪಕ್ಷ 15 ದಿನ ಪಡಿತರ ವಿತರಣೆ ಮಾಡಬೇಕು ಅಂತ ಹೇಳಿದ್ದಾರೆ.
ಈಗ 5ನೇ ದಿನಕ್ಕೆ ಇವ್ರು ಬಂದು ಪಡಿತರ ಕೇಳಿದ್ರೆ, ನಾನು ಪಡಿತರ ಇಲ್ಲ ಅಂದ್ರೆ ನಾನು ಪ್ರಶ್ನೆ ಮಾಡ್ತಾರೆ, 5ನೇ ದಿನ ಕ್ಲೋಸ್ ಆಯ್ತಾ ಅಂತ.
ಹೌದು.
ನಮ್ದು ಏನಿದೆ, ಇವಾಗೆಲ್ಲ ಆನ್ಲೈನ್ ಆಗಿರೋದ್ರಿಂದ ನಾವೆಲ್ಲೇ ಕೂತ್ಕೊಂಡ್ರು ನಾವೇನ್ ಟೈಮ್ ಅಂಗಡಿ ತೆಗ್ದಿದೀವಿ, ಏನ್ ಪಡಿತರ ವಿತರಣೆ ಮಾಡ್ತೀವಿ, ಎಷ್ಟು ದಿನ ವಿತರಣೆ ಮಾಡಿದೀವಿ, ಎಲ್ಲ ದಾಖಲೆ ಅಲ್ಲೇ ನಮೂದಾಗಿರ್ತದೆ. ಅದ್ರಲ್ಲಿ ಏನಿಲ್ಲ. ಆಮೇಲೆ ತಾವು ಕೂಡ ನಾವು ಇವಾಗ ಒಂದಲ್ಲ 10 ತಿಂಗಳು ಬೇಕಾದ್ರೆ ಪರಿಶೀಲನೆ ಮಾಡ್ಬೋದು ನೀವು. ಅದರಲ್ಲಿ ನಾವು ಪ್ರತಿದಿನ ಯಾವತ್ತು ರೆಗ್ಯುಲರ್ ಆಗಿ ರೇಷನ್ ಬಂತು ಕಂಟಿನ್ಯೂ ಆಗಿ ಕೊಡ್ತಾ ಇರ್ತೀವಿ. ಮಧ್ಯದಲ್ಲಿ ಏನಾದ್ರೂ ಲೋಡ್ ಲಿಫ್ಟಿಂಗ್ ಆಗೋದು ವಿಳಂಬ ಆದ್ರೆ ಅಲ್ಲಿ ನಮಗೆ ಯಾವ್ದ್ರಲ್ಲಿ ಗೋಡನಲ್ಲಿ ಕೊಡೋದು ವಿಳಂಬ ಆದ ದಿನ 2 ದಿನ ಗ್ಯಾಪ್ ಆಗುತ್ತೆ. ನಾವು ನಮ್ಮ ಆಹಾರ ಇಲಾಖೆ ಏನ್ ನಿರ್ದೇಶನ ಇದೆ ಅದ್ರ ಪ್ರಕಾರ ನಾವು ಕೆಲಸ ಮಾಡ್ತಾ ಇದ್ದೀವಿ.
ನೀವು ಹೇಳೋ ಪ್ರಕಾರ ಸರ್ಕಾರದ ಅಧಿಕಾರಿಗಳು ನಿಮ್ಗೆ ಏನು ನಿರ್ದೇಶನ ಮಾಡಿದ್ದಾರೆ, ಕನಿಷ್ಠ ಪಕ್ಷ 15 ದಿವಸ ಕೊಡಬೇಕು ಅಂತ ನಿಮ್ಗೆ ನಿರ್ದೇಶನ ಮಾಡೋದ್ರಿಂದ ನಮ್ಮ ಪಡಿತರ ಅಕ್ಕಿದಾರರು ಹೇಳೋ ಮುಖ ನೋಡಿದ್ರೆ ಒಂದಕ್ಕೊಂದು ಟ್ಯಾಲಿ ಆಗ್ತಾ ಇಲ್ಲ.
ಹೌದು, ಹೌದು, ಹೌದು.
ಯಾಕಂದ್ರೆ ಅವ್ರಿಗೆ 2 ಟೈಮ್ ಕೊಡಿ ಅಂತಾರೆ, ನಿಮ್ಗೆ 2 ಟೈಮ್ ಕೊಟ್ರೆ ಕೇವಲ ಒಂದು 4-5 ದಿವಸಕ್ಕೆ ತೀರೋಗುತ್ತೆ, 6ನೇ ದಿವಸ ಬಂದ್ರೆ ಅಕ್ಕಿ ಇಲ್ಲ ನಮ್ಮ ಹತ್ರ ಅಂತ ಹೇಳ್ತೀರಿ.
ಹೌದು.
ಆವಾಗ ಅವರು ಸಹ ಜಗಳ ಆಡೋ ಸಂದರ್ಭಗಳು, ಪ್ರಶ್ನೆ ಮಾಡೋ ಸಂದರ್ಭಗಳು ನಿರ್ಮಾಣ ಆಗ್ತವೆ.
ಹೌದು, 4 ದಿನಕ್ಕೆ ಇಲ್ವಾ ಅಂತ ಕೇಳ್ತಾರೆ. ಹೌದು.
ಇದಕ್ಕೆ ಸಂಬಂಧಪಟ್ಟಂಗೆ ಸ್ಥಳೀಯ ಮಾಜಿ ನಗರ ಪಾಲಿಕೆ ಸದಸ್ಯರುಗಳು ಈಗ ಏನು ಮುಂದಿನ ಚುನಾವಣೆಗೆ ಹೋಯ್ತಿರಲ್ಲಪ್ಪ, ಜನಗಳಿಗೆ ಆಸೆ ಆಕಾಂಕ್ಷೆಗಳು ತೋರಿಸಿ ಮತ್ತೆ ಚುನಾವಣೆ ಪ್ರವೇಶ ಮಾಡ್ತಿರಲ್ಲ ಅಂತ ಜನಪ್ರತಿನಿಧಿಗಳು, ಈ ಸ್ಥಳೀಯ ಶಾಸಕರು ಇದಕ್ಕೆ ಒಂದು ಪರ್ಯಾಯ ವ್ಯವಸ್ಥೆನ ಹುಡುಕ್ಬೇಕು. ಈಗ ಈ ಕಡೆ ಸೊಸೈಟಿಯವರು ಮತ್ತೆ ಗ್ರಾಹಕರಿಗೂ ದಿನ ಜಟಾಪಟಿ ನಡೀತಾ ಇದೆ. ಈ ಜಟಾಪಟಿ ನಡೆಯೋದಕ್ಕೆ ಕಾರಣ ಯಾರು? ಜನಪ್ರತಿನಿಧಿಗಳೇ. ಚುನಾವಣೆ ಸಂದರ್ಭದಲ್ಲಿ ಕೈ ಮುಗಿಯೋದು, ಕುಡಿಯಕ್ಕೆ ಕೊಡೋದು, ಬಾತು, ಚಿತ್ರಾನ್ನ, ಮೊಸರನ್ನ ಕೊಡೋದಲ್ಲ ನಿಮ್ಮ ಯೋಗ್ಯತೆ. ಇಲ್ಲಿ ಏನ್ ಸಮಸ್ಯೆ ಇದೆ, ಏನ್ ಇಷ್ಟು ಜನ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದಾರೆ, ಇದನ್ನ ಕುಲಂಕುಷವಾಗಿ ಇದು ಪರ್ಯಾಯ ವ್ಯವಸ್ಥೆ ಮಾಡಿ ಗ್ರಾಹಕರಿಗೂ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಏನು ಪಡಿತರ ಅಕ್ಕಿ ಕೊಡ್ತಾರೆ ಇವ್ರಿಗೂ ಯಾವುದೇ ರೀತಿ ಗೊಂದಲಗಳು ಸೃಷ್ಟಿ ಆಗ್ಬಾರ್ದು. ಇದಕ್ಕೆ ಸಂಬಂಧಪಟ್ಟಂತ ಮಾಜಿ ನಗರ ಪಾಲಿಕೆ ಸದಸ್ಯರುಗಳು, ಈ ಸಂಬಂಧಪಟ್ಟಂತ RI, VI ಯಾರ್ಯಾರು ಇದ್ದೀರಿ ಅಧಿಕಾರಿಗಳು, ಅವರು ಶಾಸಕರ ನೇತೃತ್ವದಲ್ಲಿ ಇದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕು. ಇಂಥ ಸಮಸ್ಯೆಗಳು ಎದುರಾಗಬಾರ್ದು ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಸರ್ವತೋಮುಖ ಏನಿಲ್ಲ ಪಡಿತರ ಅಕ್ಕಿದಾರರು ಬಂದಿದ್ದಾರೆ, ಇವರ ಸಮಸ್ಯೆಗಳನ್ನ ಇನ್ನು 1 ತಿಂಗಳ ಕಾಲಾವಕಾಶ ಕೊಡ್ತೀವಿ. ಇಡೀ ಕರ್ನಾಟಕದಲ್ಲಿ ಇಂಥ ಸಮಸ್ಯೆಗಳು ಮರುಕಳಿಸದಂತೆ ನೀವು ಪರ್ಯಾಯ ವ್ಯವಸ್ಥೆನ ಮಾಡಿ ಮುಂಜಾಗ್ರತೆ ವಹಿಸಬೇಕು ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಏನು ನೊಂದ ಪಡಿತರ ಅಕ್ಕಿದಾರರ ಪರವಾಗಿ ಮನವಿ ಮಾಡುವುದರ ಮೂಲಕ ಎಚ್ಚರಿಸ್ತಾ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಹೇಳಿದ್ರಲ್ಲ, ಪಡಿತರ ಅಕ್ಕಿ ಕೊಡೋರು ಸಮಸ್ಯೆ ಯಾವ ರೀತಿ ಇದೆ, ಮತ್ತೆ ತಗೊಳಕ್ ಬಂದಿರತಕ್ಕಂಥವ್ರ ಸಮಸ್ಯೆ ಏನಿದೆ, ಇದನ್ನ ಪರಿಶೀಲನೆ ಮಾಡ್ಬೇಕಾದಂಥವ್ರು ಮೇಲ್ಪಟ್ಟ ಅಧಿಕಾರಿಗಳು, ಸ್ಥಳೀಯ ಶಾಸಕರು. ಈ ಶಾಸಕರು ಬೇಜವಾಬ್ದಾರಿತನ, ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಬಹಳ ಮಹಿಳೆಯರು ಕಷ್ಟ ಅನುಭವಿಸ್ಬೇಕಾಗಿದೆ. ಇದಕ್ಕೆ ಪರ್ಯಾಯ ವ್ಯವಸ್ಥೆನ ನೀವು ಕಲ್ಪಿಸಲೇಬೇಕು. 1 ತಿಂಗಳ ಕಾಲಾವಕಾಶ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಈ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಶಾಸಕರಿಗೆ, ಸಚಿವರುಗಳಿಗೆ ಎಚ್ಚರಿಕೆ ಕೊಡುವುದರ ಮೂಲಕ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ BR Ambedkar ಅವರಿಗೆ. ಇಷ್ಟು ಹೇಳಿ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.